ಅದು ಹೇಳ್ಕೊಳಕ್ಕಾಗೋದಿಲ್ವಲ್ಲಪ್ಪ, ತಾಯಿ ತಾಯಿನೇ, ತಂದೆ ತಂದೆನೇ.
ಅಂತ. ಹ್ಞೂ.
ಹಂಗಾಗಿ ಅದನ್ನ ಒಬ್ರ ಹತ್ರ ಹಂಚ್ಕೊಳಕ್ಕಾಗಲ್ಲ. ನಮ್ಮ ನೋವನ್ನ ನಾವೇ ತಿಂದಿದ್ದೀವಿ. ಈಗ ಬಂದವನ್ನೆಲ್ಲ ವಾಪಸ್ ತುಂಬ ಖುಷಿ
ಅಮ್ಮ ಅಮ್ಮ ನೀ ಎಂಗ ಅಮ್ಮ.
ಖುಷಿ ಆಯಿತು. ಇಡೀ karnataka ಜನತೆಗೆ ನಾನು ಧನ್ಯವಾದ ಹೇಳ್ತೀನಿ. ವಾಪಸ್ ನಮ್ಮ ಮಗನ ನನಗೆ ತಂದು ಕೊಟ್ರಲ್ಲ, ಆ ಖುಷಿ.
ಎಸ್
Bring the action.
ನಮ್ಮ ಮಗನೇ ಆಸ್ತಿ ಸರ್.
ಎಸ್.
ಈ ಮನೆಗಿಂತ ನಮ್ಮ ಮಗನೇ ನಮ್ಗೆ ಆಸ್ತಿ ಅಷ್ಟೆ. ನಾವು ಬದುಕಿರೋ ಗಂಟ ಪ್ರೀತಿ ಕೊಡ್ತೀವಿ, ಅವ್ನು ಬದುಕು ಕಟ್ಕೋ ಗಂಟ ಅವ್ನ ಜೊತೇಲಿ ಇರ್ತೀವಿ. karnataka ಜನತೆ ಆಶೀರ್ವಾದ ಈ ಸದಾಕಾಲ ಹಿಂಗೆ ಇರಲಿ ಅಂತ ಎಲ್ರಿಗೂ ನಮಸ್ಕಾರ ಹೇಳ್ತಾಯಿದ್ದೀನಿ.
ತಾಯಿ ಪ್ರೀತಿಗೆಂದೆಂದು ಕೊನೆಯಿಲ್ಲ.
ಅಮ್ಮ ನಮಸ್ತೆ.
ನಮಸ್ತೆ.
ಪ್ರತಾಪ್ ಅವರು ತುಂಬ ಒಂದು 3 ವರ್ಷ ಆಯ್ತಲ್ಲ ಮನೆಗೆ ಬಾರದೆ, ಇವತ್ತು ಬಂದಿದ್ದಾರೆ, ಏನು ಅನ್ನಿಸ್ತಮ್ಮ?
ತುಂಬ ಖುಷಿ ಆಯಿತು ಕಣಪ್ಪ, ಮಗ ವಾಪಸ್ ನಮ್ಮ ಮನೆಗೆ ಬಂದನಲ್ಲ, ತುಂಬ ಖುಷಿ ಆಯಿತು.
ಓಕೆ.
ಹ್ಞೂ,
ಪ್ರತಿದಿನ ಯಾಕಂದರೆ ಇಷ್ಟು ವರ್ಷದಲ್ಲಿ ಅವ್ರನ್ನ ತುಂಬ, ಯಾಕಂದರೆ ತಾಯಿಗೆ ಏನೇ ಎಷ್ಟೇ ಮಗ ದೊಡ್ಡಾದರೂ ಕೂಡ ಬಿಟ್ಟಿರೋ ತುಂಬ ಕಷ್ಟ, ಹೌದಲ್ವಾ?
ಮಗ ಮಗನೇ ಅಲ್ವಪ್ಪ, ತುಂಬ ಖುಷಿ.
ಎಷ್ಟು ನೋವು ನೊಂದ್ಕೊಳ್ತಿದ್ರಿ ಅಂತ.
ನೋವನ್ನ ಅದು ಹೇಳ್ಕೊಳಕ್ಕಾಗೋದಿಲ್ವಲ್ಲಪ್ಪ, ತಾಯಿ ತಾಯಿನೇ, ತಂದೆ ತಂದೆನೇ.
ಹ್ಞೂ.
ಹಂಗಾಗಿ ಅದನ್ನ ಒಬ್ರ ಹತ್ರ ಹಂಚ್ಕೊಳಕ್ಕಾಗಲ್ಲ. ನಮ್ಮ ನೋವನ್ನ ನಾವೇ ತಿಂದಿದ್ದೀವಿ. ಈಗ ಬಂದವನ್ನೆಲ್ಲ ವಾಪಸ್ ತುಂಬ ಖುಷಿ
ಇವತ್ತು ನೋಡಿ ಇಡೀ ಕರ್ನಾಟಕನೇ ಪ್ರತಾಪ್ ಅಂದರೆ ಏನು ಅನ್ನೋದು ಗೊತ್ತಾಗಿದೆ. ಎಷ್ಟೋ ಜನ, ಕೋಟ್ಯಾಂತರ ಜನ, ಒಬ್ರಿಬ್ರಲ್ಲ, ತುಂಬ ಜನ ಪ್ರತಾಪನ್ನ ಪ್ರೀತಿ ಮಾಡ್ತಾರೆ. ಪ್ರತಾಪಿಗೆ ಬಿಗ್ ಬಾಸ್ನಲ್ಲಿ ಓಟ್ ಹಾಕಿದ್ದಾರೆ. ಆ ಪ್ರೀತಿಯನ್ನೆಲ್ಲ ನೋಡಿದಾಗ ಏನು ಅನ್ನಿಸ್ತಿದ್ದೆ ಅನ್ನೋಂಥ?
ಖುಷಿ ಆಯಿತು. ಇಡೀ karnataka ಜನತೆಗೆ ನಾನು ಧನ್ಯವಾದ ಹೇಳ್ತೀನಿ. ವಾಪಸ್ ನಮ್ಮ ಮಗನ ನನಗೆ ತಂದು ಕೊಟ್ರಲ್ಲ, ಆ ಖುಷಿ.
ಎಸ್.
ಬಿಗ್ ಬಾಸ್ ತಂಡಕ್ಕೆ, ಕಲರ್ಸ್ ಕನ್ನಡಕ್ಕೆ, ಕಿಚ್ಚ ಸುದೀಪ್ ಸರ್ಗೆ ಎಲ್ಕ ನಾನು ಧನ್ಯವಾದ ಹೇಳ್ತೀನಿ.
ಓಕೆ, ಕೈ ಬಿಡಿ. ಹಾಂ ಹಾಂ. ಓಕೆ. ಮಗನಾಗಿ ನೀವು ಪ್ರೀತಿ ಕೊಡೋದು ಒಂದು, ಇನ್ನೊಂದು ಇಡೀ ಕರ್ನಾಟಕದ ಜನತೆ ಪ್ರತಾಪನ ಜೊತೆ ನಿಂತ್ಕೊಂಡ್ರು. ಒಂದಷ್ಟು ಕೆಲವೊಂದು ಬೇರೆ ಬೇರೆ ರೀತಿಯಾಗಿ ಕೆಲವರು ಅವ್ರನ್ನ ಕುಗ್ಸುವಂಥ ಪ್ರಯತ್ನ ಮಾಡಿದ್ರು ಕೂಡ, ಇಲ್ಲ ಪ್ರತಾಪ್ ಜೊತೆ ನಾವಿರ್ತೀವಿ ಅಂದರು.
ಇಲ್ಲ, ಈ ನಾವಿರ್ತೀವಿ, ನಮ್ಮ ಮನೆ ಮಗನ ಥರ ಎಲ್ಲ ಸಪೋರ್ಟ್ ಮಾಡಿ ಈ ಮಟ್ಟಕ್ಕೆ ತಂದ್ರಲ್ಲ, ಅವ್ರಿಗೆಲ್ಲ ಕೋಟಿ. ನಮ್ಮ ಉಸಿರಿರೋ ತನಕನೂ ಅವ್ರನ್ನ ಮರೆಯೋದಿಲ್ಲ ನಾವು.
ಎಸ್. ಅಪ್ಪಾಜಿಯವರು ಮಾತಾಡ್ತಾ ಹೇಳಿದರು, ಈಗ ಖುಷಿ ಆಗ್ತಿದೆ, ಬಟ್ ಒನ್ ಟೈಮಲ್ಲಿ ತುಂಬ ಜನ ನಮ್ಮನ್ನು ಕುಗ್ಸುವಂಥ ಪ್ರಯತ್ನ ಮಾಡಿದ್ರು ಅಂತೇಳಿ, ಅದನ್ನೆಲ್ಲ ಹೇಗೆ ತಡ್ಕೊಂಡ್ರಿ ಅನ್ನುವಂಥದ್ದಮ್ಮ?
ಆದಷ್ಟು ನಮ್ಮ ಮನಸ್ಸಲ್ಲಿ ಎಷ್ಟು ನೋವದೆ ಅಷ್ಟೆಲ್ಲ ತಡ್ಕೊಂಡು
ಹ್ಞೂ ಹ್ಞೂ. ತುಂಬ.
ತುಂಬ ನೋವು ಪಟ್ಟಿದ್ದೆ, ಇಲ್ಲ ಅಂತೇನಿಲ್ಲ, ತುಂಬ ನೋವು ಪಟ್ಟಿದ್ದೆ.
ಹ್ಞೂ ಹ್ಞೂ. ಅವಾಗ ಪ್ರತಾಪ್ ಅವರು ಕೂಡ ನಿಮ್ಮ ಜೊತೆ ಇರಲಿಲ್ಲ, ಹೊರಗಡೆ ಇದ್ದರು, ನೀವು ಗಂಡ ಹೆಂಡತಿ ಮಾತ್ರ ಇದ್ರಿ ಅಲ್ವಾ?
ಇಲ್ಲ ಇಲ್ಲ ಹೊರ್ಗಡೆ
ಸೊ ತುಂಬ
ನೋವು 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 ಅನುಭವಿಸಿ ಅದು ಹೇಳ್ಕೊಳಕ್ಕಾಗೋದಿಲ್ಲ ನಮ್ಮ ಮನಸ್ಸಲ್ಲಿ ಹಾಗೆ.
ಹ್ಞೂ
ಇವಾಗ ಖುಷಿ, ಇವಾಗ
ಹ್ಞೂ. ಅಂದರೆ ಒಂದಷ್ಟು ಜನ ಚುಚ್ಚು ಮಾತುಗಳನ್ನು ಹೇಳುವಂಥದ್ದು, ಅಲ್ಲಿ ಹೋದಾಗ ಇಲ್ಲಿ ಬಂದಾಗ ಈ ರೀತಿ ಎಲ್ಲ ಕಿವಿಗೆ ಬಿದ್ದಾಗ ಏನು ಅನ್ನಿಸ್ತಿತ್ತು ಅನ್ನುವಂಥದ್ದು?
ಅದು ಜೀವನ ಹೇಳ್ಕೊಳ್ಳುವಂಥದ್ದೆಲ್ಲ ಹೇಳೋಕ್ಕೂ ಆಗೋದಿಲ್ಲ, ಆ ಥರ ನೋವಿತ್ತು.
ಹ್ಞೂ ಹ್ಞೂ
ಹೋಗ್ಲಿ ಬಿಡ್ರಿ, ಖುಷಿ ಕೊಟ್ರಲ್ಲ ಎಲ್ಲ karnataka ಜನತೆ, ಎಲ್ಲ ಖುಷಿ ಕೊಟ್ರಲ್ಲ, ಅದು ಖುಷಿ ಸರ್.
ಎಸ್ ಎಸ್ ಎಲ್ಲ ಬಡ್ಡಿ ವಸೂಲಿ ಪೈಸೆ ಎಲ್ಲ ಸೇರಿ. ಓಕೆ, ಇವತ್ತು ಅವಾಗ ಹೇಳಿದರು, ಈಗ ನಮ್ಮ ಕರ್ಕೊಂಡು ಹೋದರು, ತುಂಬ ಹಳೆ ಮನೆ ತೋರಿಸಿದ್ರು, ಎರಡು ಮನೆ ತೋರಿಸಿದ್ರು, ಬಾಲ್ಯದಲ್ಲಿ ಇಲ್ಲಿದ್ದೆ, ಇನ್ನೊಂದು ಮನೇಲಿದ್ದೆ ಅಂತ. ಇವತ್ತು ಅಪ್ಪ ಅಮ್ಮ ಸೇರಿ ಈ ರೀತಿ ಮನೆ ಕಟ್ಟಿದ್ದಾರೆ, ನನಗೆ ನಾನು ಮಾಡಬೇಕಾಗಿದ್ದ ಕರ್ತವ್ಯನ ಅವ್ರು ಮಾಡಿದ್ದಾರೆ, ಮುಂದೆ ನಾನೇ ಅವರಿಗೆ ಒಂದು ದೊಡ್ಡ ಮಟ್ಟದಲ್ಲಿ ನಿಂತ್ಕೊಂಡು ಇದು ಮಾಡ್ತೀನಿ ಅಂತ.
ನಮ್ಮ ಮಗನೇ ಆಸ್ತಿ ಸರ್.
ಎಸ್ ಹ್ಞೂ
ಈ ಮನೆಗಿಂತ ನಮ್ಮ ಮಗನೇ ನಮ್ಗೆ ಆಸ್ತಿ ಅಷ್ಟೆ. ನಾವು ಬದುಕಿರೋ ಗಂಟ ಪ್ರೀತಿ ಕೊಡ್ತೀವಿ, ಅವ್ನು ಬದುಕು ಕಟ್ಕೋ ಗಂಟ ಅವ್ನ ಜೊತೇಲಿ ಇರ್ತೀವಿ ಅಷ್ಟೆ.
ಎಸ್ karnataka ಜನರ ಪ್ರೀತಿ ನೋಡಿದಾಗ ತುಂಬ ಖುಷಿ ಆಗ್ತಿದೆ.
ತುಂಬ ಖುಷಿ ಆಯಿತು ಅವ್ರಿಗೆ. ನಾವು ಯಾವಾಗ ಚಿರಋಣಿ ಅದನ್ನ ತೀರ್ಸೋಕ್ಕಾಗೋದಿಲ್ಲ. ನಾವು ಅವ್ರನ್ನ ನಾವು ಬದುಕಿರೋ ತನಕ, ನಮ್ಮ ಉಸಿರಿರೋ ತನಕನೂ ನೆನ್ಕೋತೀವಿ ಆ karnataka ಜನತೆ.
ಈ ಖುಷಿಲೂ ಕೂಡ ತುಂಬ ಒಂಥರ ನೊಂದ್ಕೊಳ್ತಿದ್ದೀರಲ್ಲ.
ಅದು ಮನಸ್ಸಲ್ಲಿ ಹೋಗೋದಿಲ್ಲ. ನಾವೇನು ನಾಟಕ ಮಾಡೇನು ಬದುಕ್ತಾ ಇಲ್ಲ, ಅದು ಹೋಗಲ್ಲ.
ಎಸ್
ಅದು ಅದಾಗಿದಾಗಿ ಹಂಗೆ ಬಂದ್ಬಿಡುತ್ತೆ. ಅಳಬಾರ್ದು ಅಂತ ತಡ್ಕೊಂಡಿರ್ತೀನಿ, ಆದರೂ ಬಂದ್ಬಿಡ್ತದೆ.
ಎಸ್ ನಿಮ್ಮ ರೀತಿಯಲ್ಲೇ ನಿಮ್ಮ ಪ್ರತಾಪ್ನಿಗೂ ಕೂಡ ಅದೇ ರೀತಿಯಾದಂತಹ ಭಾವನೆ ಇರುವಂಥದ್ದು.
ಅದೇ ಸ್ವಲ್ಪ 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 ಅದೇ ಗುಣ ಬಂದ್ಬಿಟ್ಟೈತೆ
ಎಸ್ ಹ್ಞೂ. ಕೊನೆಯದಾಗಿ ಅಮ್ಮ, ಮುಂದೆ ಪ್ರತಾಪ್ನ ಯಾವ ರೀತಿಯಾಗಿ ನೋಡಲಿಕ್ಕೆ ಇಷ್ಟಪಡ್ತೀರಿ ಅನ್ನುವಂಥದ್ದು?
ಸರ್. ಅವನು ಇವಾಗ ಡ್ಯಾನ್ಸ್ ಮಾಡ್ತವನೆ, ನನಗೆ ತುಂಬ ಖುಷಿ.
ಹಾಂ ಹಾಂ
ಅವನು ಆ ಬದುಕಿಗೆ ಹೋದರೂ ನನಗಿಷ್ಟ.
ಓಕೆ
ಧಾರಾವಾಹಿನೋ ಮಾಮೂಲಿ ದೊಡ್ಡ ಆ ಎಂಟರ್ಟೈನ್ಮೆಂಟ್ ಬದುಕೋಗಿ ಅಲ್ಲೋಗಿ ಬದುಕಿದ್ರು ನನಗಿಷ್ಟ. ಹಂಗೆ ನೋಡೋಕ್ಕೂ ನನ್ನ ಮಗನ ನಾನು ಇಷ್ಟಪಡ್ತವನೆ ಈಗ ಸರ್.
ಓಕೆ ಓಕೆ
ಹಂಗೆ ಮಾಡ್ತವ್ರಲ್ಲ, ಹಂಗೆ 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 ಖುಷಿ ಅದೇ ಸರ್.
ಓಕೆ ಅಮ್ಮ, ಓಕೆ ಅಮ್ಮ, ಒಳ್ಳೇದಾಗಲಿ. ನಿಮ್ಮ ಮಗ ಮತ್ತೊಂದಷ್ಟು ಉನ್ನತ ಸ್ಥಾನಕ್ಕೆ ಹೋಗಲಿ ಅನ್ನೋದೇ ನಾವು.
ನಿಮ್ಮೆಲ್ಲರ ಆಶೀರ್ವಾದ, karnataka ಜನತೆ ಆಶೀರ್ವಾದ ಈ ಸದಾಕಾಲ ಹಿಂಗೆ ಇರಲಿ ಅಂತ ಎಲ್ರಿಗೂ ನಮಸ್ಕಾರ ಹೇಳ್ತಾಯಿದ್ದೀನಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.